ದರೆಯನ್ನು ಬೆಳಗಲು ಅವತರಿಸಿದರು ಬೀಬಿ ಫಾತಿಮರು. ಕಲಿಯುಗದಲ್ಲಿ ಕಾಮಧೇನು ಆಗಿ ಬಂದವರು, ಆಯಟ್ಟಿ ಗ್ರಾಮದಿ ನೆಲೆಸಿಹರು.
ಮೊಹರಂ ಹಬ್ಬವು ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸರ್ವ ಧರ್ಮೀಯರು ಪಾಲ್ಗೊಂಡು ಹಬ್ಬವನ್ನು ಆಚರಿಸುತ್ತಾರೆ. 10 ದಿನಗಳವರೆಗೆ ಮೊಹರಂ ಆಚರಣೆ ಮಾಡಲಾಗುತ್ತದೆ. ಕಡೆಯ ದಿನವಾದ ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ತುಂತುರು ಮಳೆಯ ನಡುವೆಯೂ ಹಿಂದೂ ಮತ್ತು ಮುಸ್ಲಿಮರು ಸೇರಿದಂತೆ ಎಲ್ಲ ಧರ್ಮಗಳ ಜನರು ಒಗ್ಗಟ್ಟಾಗಿ ಭಾವೈಕ್ಯತೆಯಿಂದ ಡೋಲಿ ಮೆರವಣಿಗೆ ಮಾಡುವುದರೊಂದಿಗೆ ಹಬ್ಬವನ್ನು ಆಚರಿಸಿದರು.
जलाल वली की, जलाल वली की, जलाल वली की।
ಪ್ರತಿ ಡೋಲಿಗಳು ಬಣ್ಣ ಬಣ್ಣದ ಬಟ್ಟೆ, ಪರಪರಿ, ಪುಷ್ಪಮಾಲೆ, ವಿದ್ಯುತ್ ದೀಪ ಅಲಂಕಾರ ಕಂಗೊಳಿಸಿದವು. ಭಕ್ತರು ಡೋಲಿಗಳಿಗೆ ಊದು, ಕರ್ಪೂರ ನೈವೇದ್ಯ ನೀಡಿದರು. ಹಾದಿ ಉದ್ದಕ್ಕೂ ಹುಲಿ ಕುಣಿತ, ಗೆಜ್ಜೆ ಮಜಲು ನೋಡುಗರನ್ನ ಮನಸೆಳೆಯಿತು.
ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ಬರ್ಕಾತು. ನಮ್ಮೂರ ಆರಾಧ್ಯ ದೇವತೆ ಆದ ಶ್ರೀ ವೀರಭದ್ರೇಶ್ವರ ಮಲ್ಲದಲ್ಲಿ ಸ್ಮರಿಸುತ್ತಾ, ತಾಯಿ ಮಲ್ಲಮ್ಮನನ್ನು ಸ್ಮರಿಸುತ್ತಾ, ಬಂಧುಗಳೇ, ಈ ಮೊಹರಂ ಹಬ್ಬವು ಸುಮಾರು 1500 ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಶರಣರಿಗೆ ಹಾಗೂ ಯಜೀದರಿಗೆ ಕದನವಾಯಿತು. ಶರಣರು ತಮ್ಮ ಧರ್ಮಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಈ ಧರ್ಮವನ್ನು ನಮಗೆ ನಿಮಗೆ ತಂದು ಮುಟ್ಟಿಸಿದರು. ಆ ಮಹಾತ್ಮರ ಒಂದು ಪುಣ್ಯತಿಥಿಯನ್ನು ನಾವು ಆಚರಿಸುತ್ತಾ ಬಹುದಿನಗಳಿಂದ ಬೆಳವಡಿಯಲ್ಲಿ ಈ ಮೊಹರಂ ಹಬ್ಬವನ್ನು ಹಿಂದೂ ಹಾಗೂ ಮುಸ್ಲಿಂ ಸಮಾಜದವರು ಕೂಡಿಕೊಂಡು ಒಗ್ಗಟ್ಟಿನಿಂದ ನಾವು ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಂತ ಒಂದು ಸಂಗತಿ ಈ ಬೆಳವಡಿಯಲ್ಲಿ. ಆ ಹಿಂದೂ ಧರ್ಮದ ಎಲ್ಲ ಗುರು ಹಿರಿಯರು ಹಾಗೂ ಮುಸ್ಲಿಂ ಧರ್ಮದ ಗುರು ಹಿರಿಯರು ಕೂಡಿಕೊಂಡು ಊದನ್ನು ಹಾಕಿ ದೇವರನ್ನು ಎಬ್ಬಿಸುವಂತ ಒಂದು ಪದ್ಧತಿ ಬೆಳವಡಿಯಲ್ಲಿದೆ. ಅದೇ ಪ್ರಕಾರ ನಾವೆಲ್ಲರೂ ಹಿಂದೂ ಹಾಗೂ ಮುಸ್ಲಿಂ ಧರ್ಮದ ಎಲ್ಲ ಧರ್ಮದ ಜನಾಂಗದವರು ಕೂಡಿಕೊಂಡು ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾ ಬರುವ ಒಂದು ಪದ್ಧತಿಯನ್ನು ಬೆಳವಡಿಯಲ್ಲಿದೆ. ಬರುವಂತ ಈ ಹಬ್ಬವನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿಜೃಂಭಣೆಯಾಗಿ ಆಚರಿಸುವಂತಹ ಶಕ್ತಿಯನ್ನು ಆ ಅಲ್ಲಾ ದೇವರು ನಮಗೆ ನಿಮಗೆ ಕೊಡಲಿ ಅಂತ ಹೇಳಿ ಆ ದೇವರಲ್ಲಿ ಕೇಳಿಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಿಂದೂ ಮುಸ್ಲಿಮರ ಭಾವೈಕ್ಯದ ಸಂಕೇತ ಆದಂತ ಮೊಹರಂ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ಆಚರಿಸ್ಕೊಂತ ಬರತ್ತಿದ್ವು. ಈ ವರ್ಷ ನಮಗೆ ವಿಶೇಷತೆ ಏನಪ್ಪಾ ಅಂದ್ರ, ಈ ಸರಿ ನಮ್ಮ ಜಮಾತದ ಹಿರಿಯರು ಎಲ್ಲಾರು ನಮಗ್ ಸಾಥ್ ಕೊಟ್ಟಿದಾರ. ಅದೊಂದು ಬಹಳ ಖುಷಿಯಾಗಿದೆ. ಯಾಕಂದ್ರ ಈ ಮೊದಲು ಏನಾಕಿತ್ತು, ಮೊದಲು ಸಣ್ಣ ದರ್ಗಾ ಆಗ್ತದ. ಇಲ್ಲಿ ಯಾರು ಒಬ್ರು ಬಂದ್ರು ಯಾರು ಬರ್ಲ, ಒಂದ್ ಸ್ವಲ್ಪ ದಾದಿಲ್ದಂಗೈತಿ. ಈ ಸರಿಗೆ ಏನಾಯ್ತು, ನಮಗೊಂದು ಹಿರಿಯರದ ಒಂದು ಬಲ ಒಂದ್ ಸಿಕ್ಕಂಗ ಆಗಿಬಿಟ್ಟೈತಿ ನಮ್ಮ ದೈವದ ಹಿರಿಯರ. ಆಮೇಲೆ ಆ ಪ್ರಕಾರ ನಾವ್ ಏನ್ ಮಾಡೋದು, ಈ ದರ್ಗಾದ ಇನ್ನೊಂದ್ ಏನಪ್ಪಾ ಅಂದ್ರೆ, ಇಲ್ಲಿ ಹೇಳೋನ್ ಕೇಕೈತಿ ಅಂದ್ರ, ಈ ದರ್ಗಾದ ಅಂತ್ಯಾಗ ಬಂದ್ ಯಾರೋ ಒಬ್ರು ಭಕ್ತರ, ಹಿಂದೂ ಇರ್ಲಿ ಮುಸ್ಲಿಂ ಇರ್ಲಿ ಮಕ್ಕಳ ಸಂಬಂಧ ಇರ್ಲಿ, ಏನೋ ಬಂದ್ ಒಂದ್ ಕಾಯಿ ಕಟ್ಟುದಾಗ್ಲಿ, ಒಂದ್ ಏನೋ ಒಂದ್ ಇರಾದ ಮಾಡಿ ಇಲ್ಲಿ ಒಂದ್ ಮಾಲಿ ಹಾಕಿ ಹೋದ್ರು, ಅವ್ರ ವರ್ಷ ತುಂಬ ಕೂಡ್ಲೆ ಈ ದರ್ಗಾದ ವತಿಯಿಂದ ಗಂಡು ಮಗು ಆಗ್ಲಿ ಹೆಣ್ಣು ಮಗು ಆಗ್ಲಿ ಕೊಡುವಂತದ ಇದೊಂದ್ ಜಲಾಲ್ ವಲಿ ದರ್ಗಾದ ಒಂದ್ ಏನಾಗೈತಿ, ವಿಶೇಷತೆ ಆಗಿದೆ. ಆ ಪ್ರಕಾರ ಈಗ 3 ವರ್ಷ ಆತು. 3 ವರ್ಷ ಆದಂದ್ರ ನಾಲ್ಕು ಪ್ರಕರಣ ಅದು. ಒಂದು ಸ್ವತಃ ನಮ್ದೊಂದ್ ಆತು, ಆಮೇಲೆ ನಮ್ಮ ಇನ್ನೂ ಒಬ್ಬರದು ಇದತ್, ನಮ್ಮ ಗಂಡು ಮಗುನ್ ಸಂಬಂಧ ನಾವು ಬೇಡ್ಕೊಂಡ್ ಇಲ್ಲಿ ಇದ್ ಮಾಡಿದ್ವು, ಗಂಡು ಮಗ ಆತು. ಆಮೇಲೆ ಇಲ್ಲಿ ಇನ್ನೂ ಒಬ್ಬ ಇಬ್ರು ಮೂರ್ ಮಂದಿ ಏನಾಯ್ತು, ಏನಪ್ಪಾ ಹೆಣ್ಣು ಮಗು ಆದದ್ದಕ್ಕಾಗಿ ಅದ್ರ ಕೊಡುಗೆಯಾಗಿ ಸರಿಗೆ ಅವ್ರು ಏನ್ ಮಾಡ್ಯಾರು, ಇಲ್ಲಿ ಒಂದ್ ಕುದುರೆಯನ್ನು ಮಾಡಿಸಿಕೊಟ್ಟಿದಾರ. ಆ ಕಾರಣಕ್ಕಾಗಿ ಈ ಪ್ರತಿ ವರ್ಷದಂತೆ ಈ ವರ್ಷ ಇದೇನಾಗೈತಿ, ವರ್ಷ ವರ್ಷ ಇದು ಇಂಪ್ರೂವ್ಮೆಂಟ್ ಆಗೋತನ ಹೊಂಟೈತಿ. ಇಷ್ಟ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ನಾವು ಈ ಜಲಾಲ್ವಲಿ ದರ್ಗಾದ ಇವತ್ತ ದೇವ್ರನ್ನ ಕುಡ್ಸಿದೆವು. ಈಗ ಮಜಲ್ ಮೂಲಕ ನಾವೆಲ್ಲ ನಮ್ಮೆಲ್ಲ ಮಜಲ್ಗಳು ಕೂಡಿದಾವು ಸಿಕ್ಕಾಪಟ್ಟಿ. ಆ ಮಜಲ್ಗಳು ತಗೊಂಡ್ ಕ್ಯಾಸ್ ನಾವು ಮುಂದ ಪ್ಯಾಟಿ ಮೈದಾನ ಹಿಡಿದು ನಾವು ಜೂಲ್ಸ್ ಬರ್ತೇವು. ಮತ್ತೆಲ್ಲ ವಿಜೃಂಭಣೆ ಅಂತ ನಡಿತೈತಿ, ಎಲ್ಲ ಅಚ್ಚುಕಟ್ಟಾಗಿ ನಡೆದೈತಿ. ಯಾವುದೇ ತರದಂತ ಏನು ಯಾವುದೇ ಇದಿಲ್ಲ. ನಾವೆಲ್ಲ ಹೊಂದಾಣಿಕೆದಿಂದ ನಾವು ಆಚರಣೆ ಮಾಡ್ಕೊಂತ ಮುಂದ ಹೋಗ್ತೇವು, ಈಗೂ ಹೊಂಟಿದ್ದೇವೆ. ಇಟ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.